MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಆತ್ಮೀಯ ವಿಶ್ವಕರ್ಮ ಬಂಧುಗಳೇ, ಈ ದಿನ ಒಂದು ಶುಭ ದಿನ ಅಂತ ಹೇಳ್ಬೋದು. ನಮ್ಮ ಕೋಲಾರ ಜಿಲ್ಲೆಗೆ ಒಂದು ಒಳ್ಳೆ ನಾಯಕತ್ವ ಬೇಕು ಅಂತ ಹೇಳ್ಬಿಟ್ಟು ರಾಜ್ಯ ಮಟ್ಟದಲ್ಲಿ ಒಂದು ತೀರ್ಮಾನ ಆಗಿರೋದ್ರಿಂದ ಇಲ್ಲಿ ಪುರುಷೋತ್ತಮಾಚಾರ್ ಮತ್ತು ಮೋಹನಾಚಾರ ಇದ್ದರು, ಇಬ್ಬರು ಹುರಿಯಾಳುಗಳಿದ್ರು. ಇದು ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಚುನಾವಣೆ ಆಗಿದೆ. ಆ ಚುನಾವಣೆಯಲ್ಲಿ ಒಬ್ಬರು ಸೋಲ್ಬೇಕು, ಒಬ್ಬರು ಗೆಲ್ಲಬೇಕು. ಆ ಒಂದು ವಿಚಾರದಲ್ಲಿ ಯುವ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಶಿಲ್ಪಿಗಳು ಆಗಿರ್ತಕ್ಕಂಥ ಪುರುಷೋತ್ತಮಾಚಾರ್ಯರು ಗೆದ್ದಿದ್ದಾರೆ. ಕೋಲಾರ ಜಿಲ್ಲಾ ವಿಶ್ವಕರ್ಮ ಸಮುದಾಯಗಳ ಕ್ಷೇಮಾಭಿವೃದ್ಧಿ ಸಂಘದ ಒಂದು ಅಧ್ಯಕ್ಷನಾಗಿ ಪದಾಧಿಕಾರಿಗಳಿಗೆ ಅವ್ರನ್ನ ನಾನು ಅಭಿನಂದಿಸ್ತಾ ಇದ್ದೀವಿ. ಎರಡನೇ ವಿಚಾರ ಏನಂತ ಹೇಳಿದ್ರೆ, ಕೋಲಾರ ನಗರಕ್ಕೆ ಶಿವಾರಪಟ್ಟಣ ಖ್ಯಾತ ಶಿಲ್ಪಿಗಳು ಆಗಮಿಸಿ ಕಾಳಿಕಾಂಬ ದೇವಾಲಯದಲ್ಲಿ ಈ ಥರ ನಾವು ಕಂಟೆಸ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ವಿಶ್ವಕರ್ಮ ಬಂಧುಗಳು ನಮಗೆ ಬೆಂಬಲ ಸೂಚನೆ ಮಾಡಬೇಕಂತ ಹೇಳ್ಬಿಟ್ಟು ಅವರು ಮನವಿ ಮಾಡಿ ನಮ್ಗೆ ಭಾರಿ ಸಂತೋಷ ಆಯಿತು. ಅದೇ ರೀತಿ ಮೋಹನಾಚಾರ್ಯರು ಬಂದಿದ್ದರು. ಇವಾಗ ನಾವು ಏನು ಎರಡು ಭಾಗ ಆಗಿರ್ಬೋದು ಅಥವಾ ಆಗಿಲ್ಲದೆ ಇರ್ಬೋದು, ನಾವೆಲ್ಲ ಒಂದೇ ಅಂತ ನಾವು ಭಾವನೆ ಮಾಡಿಕೊಂಡು ಪುರುಷೋತ್ತಮಾಚಾರ್ಯ ಇವಾಗ ವಿಷ್ಣು ಹೇಳಿದಂಗೆ ಪುರುಷೋತ್ತಮಾಚಾರ್ಯ ಈ ಜಿಲ್ಲೆಯ ಒಬ್ಬ ಪ್ರಬುದ್ಧ ನಾಯಕರಾಗಿದ್ದಾರೆ. ಮತ್ತು ರಾಜ್ಯ ಮಟ್ಟದಲ್ಲಿ ಏನು ಆಗು ಹೋಗುಗಳಿದೆ ಅದನ್ನು ಕೋಲಾರ ಜಿಲ್ಲೆಯಲ್ಲಿ ವಿಚಾರ ತಿಳಿಸಿ ಹಿರಿಯರ ಒಂದು ಸಲಹೆಗಳನ್ನ ಪಡ್ಕೊಂಡು ಆ ರಾಜ್ಯ ಮಟ್ಟದಲ್ಲಿ ನಾವು ಹೋರಾಟ ಮಾಡಿ ಅವರ ಒಂದು ಒಳ್ಳೆಯ ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಕಾಳಿಕಾ ಕಪಟೇಶ್ವರ ದೇವಸ್ಥಾನದಲ್ಲಿ ಒಂದು ಕಚೇರಿ ಮಾಡ್ತೀವಿ ಇವಾಗ.
ಎರಡನೇದು ವಿಷಯ ಅಂತ ಹೇಳಿದ್ರೆ, ನಮ್ಮ ಪಾಂಚಾಲ್ ಮಹಾದೇವ್ ಹೇಳ್ದಂಗೆ ನಮ್ಮ ಪುರುಷೋತ್ತಮ ಹೇಳಿದರು, ಶಿವಾರ್ಪಟ್ಟಣದ ಖ್ಯಾತ ಶಿಲ್ಪಿಗಳು ಬಂದು ಮಾತಾಡ್ತಾ ಇರುವಾಗ, ಅಣ್ಣ ನಾನು ಸೋಲ್ಲಿ ಗೆಲ್ಲಿ ಈ ದೇವಾಲಯ ನಾವು ನೋಡಿದ್ದೀವಿ, ನಮ್ಮ ರಾಜಶೇಖರಾಚಾರ್ಯರು ಇದ್ರು, ಜಗನ್ನಾಥಾಚಾರ್ಯರು ಇದ್ರು, ಅನೇಕರು ಇದ್ರು, ನಾವೇನು ಕೇಳಿಲ್ಲ ಅವ್ರಿಗೆ. ಅವರು ನಮ್ಮ ಒಂದು ವ್ಯವಸ್ಥೆಯನ್ನು ನೋಡ್ಕೊಂಡು ಕೋಲಾರ ತಾಲೂಕಲ್ಲಿ ಇಂಥ ಖ್ಯಾತ ಒಂದು ದೇವಾಲಯ ಇರೋದ್ರಿಂದ ಇದನ್ನು ಅಭಿವೃದ್ಧಿ ಪಡಿಸ್ಬೇಕಾಗುತ್ತೆ. ಅಲ್ಲಿ ಸೋರ್ತಾ ಇತ್ತು, ಮಳೆ ಟೈಮಲ್ಲಿ ಅವ್ರು ಬಂದಿದ್ದು ಸೋರ್ತಾ ಇತ್ತು. ಅಣ್ಣ ನಾನು ಸೋಲ್ಲಿ ಗೆಲ್ಲಿ ಒಬ್ಬರ ಹತ್ರ 1 ರೂಪಾಯಿ ತಗೊಳ್ಳಲ್ಲ, ನಾನು ಇದು ಅಭಿವೃದ್ಧಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ನಿನ್ನೆ ಎಲ್ಲ ಮೊನ್ನೆ ಜಗನ್ನಾಥಾಚಾರ್ಯರು ಮತ್ತು ನಮ್ಮ ರಾಜಶೇಖರಾಚಾರ್ಯ ಪಾಂಚಾಲ್ ಅವರು ಇವರೆಲ್ಲ ಬಂದು, ಅಣ್ಣಯ್ಯ ಈ ದೇವಸ್ಥಾನ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಒಂದು ದೇವಮೂಲೆಯಲ್ಲಿ ಒಂದು ರೂಮ್ ಇದೆ ಕೋಣೆ, ಅಲ್ಲಿ ಒಂದು ಕಚೇರಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದೊಂದು ನಮಗೆ ಒಂದು ಪ್ರೋಗ್ರೆಸ್ ಆಗ್ತಕ್ಕಂಥ ಒಂದು ಸಲಹೆಗಳು ಕೊಡ್ತಾ ಇದ್ರು ಎಲ್ಲೇ ನಮ್ಮ ಶಿವಾರ್ಪಟ್ಟಣ ನಮ್ಮ ವಿಶ್ವಕರ್ಮ ಮುಖಂಡರುಗಳು. ಇದು ನಮಗೆಲ್ಲ ಒಂದು ಒಳ್ಳೆಯ ಹೆಮ್ಮೆ.
ಜಿಲ್ಲಾ ಕಚೇರಿ
ಕೋಲಾರ ನಗರದಲ್ಲಿರ್ತಕ್ಕಂಥ ಕಾಳಿಕಾಂಬ ಕಮಟೇಶ್ವರ ಸ್ವಾಮಿ ದೇವಾಲಯದ ಆಸ್ತಿಗಳು ಕೋಟ್ಯಾಂತರ ರೂಪಾಯಿ ಬೆಳೆ ಬಾಳ್ತಕ್ಕಂಥ ಒಂದು ಆಸ್ತಿಗಳಿದೆ. ಅದಕ್ಕೆಲ್ಲ ಕೋಲಾರದವರಿಂದ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಎಲ್ಲ
ಅದು ಸಿ ದರ್ಜೆ ಮುಜರಾಯಿ ದೇವಸ್ಥಾನಕ್ಕೆ ಸೇರಿರ್ತಕ್ಕಂಥ ಒಂದು ವಿಚಾರ ಕಾಳಿಕಾಂಬ ಟೆಂಪಲ್. ಎಲ್ಲ ನಮ್ಮ ಇಡೀ ಜಿಲ್ಲೆಯಲ್ಲಿ ಎಲ್ಲ ವಿಶ್ವಕರ್ಮ ಬಂಧುಗಳು ಕೈ ಜೋಡಿಸಿದಾಗ ಈ ಶಿವಾರಪಟ್ಟಣ ಎಷ್ಟು ಅಭಿವೃದ್ಧಿ ಆಗಿದೆ, ಅದೇ ರೀತಿ ಕೋಲಾರದಲ್ಲಿ ಕಾಳಿಕಾಂಬ ಕಮಟೇಶ್ವರ ಸ್ವಾಮಿ ದೇವಾಲಯ ಅಭಿವೃದ್ಧಿ ಆಗುತ್ತೆ. ಅದು ಪೂರ್ವದಲ್ಲಿ ನಮ್ಮ ವಿಶ್ವಕರ್ಮ ವಂಶಸ್ಥರದ್ದು. ಇವತ್ತು ಅಲ್ಲಿ ಭಾರಿ ಅವ್ಯವಸ್ಥೆಗಳಾಗಿದೆ. ಅದಕ್ಕೆ ನಮ್ಮ ಪುರುಷೋತ್ತಮನವರಿಗೆ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರಿಗೆ ನಾನು ಕಳಿಕಳಿಗೆ ಹೇಳ್ತಾ ಇದ್ದೀನಿ, ಅದ್ರ ಬಗ್ಗೆ ಹೆಚ್ಚಿನ ಒಂದು ಗಮನ ಇಟ್ಕೊಂಡು ಅದಕ್ಕೆ ನೀವು ಅಮೂಲ್ಯವಾಗಿರ್ತ ಒಂದು ಸಲಹೆಗಳನ್ನು ಕೊಡಬೇಕು. ಅದಕ್ಕೆ ತಕ್ಕಂತೆ ನಾವೆಲ್ಲ ನಿಮಗೆ ಕೈ ಜೋಡಿಸ್ತೇವೆ. ಮತ್ತು ವಿಶ್ವಕರ್ಮ ಜಯಂತ್ಯೋತ್ಸವ ಅಮರಶಿಲ್ಪಿ ಜಕಣಾಚಾರಿ, ಲಾಸ್ಟ್ ಟೈಮ್ ಅಮರಶಿಲ್ಪಿ ಜಕಣಾಚಾರಿ ಕಾರ್ಯಕ್ರಮ ಮಾಡಿದಾಗ ಚೆನ್ನಯ್ಯ ರಂಗಮಂದಿರದಲ್ಲಿ ಅಳು ಬಂತು ನಮಗೆಲ್ಲ. 88 ಜನ ಸೇರಿದ್ರು ನಾವು, ಬರೀ 88 ಜನ. ಅಮರಶಿಲ್ಪಿ ಜಕಣಾಚಾರ್ಯ ವಂಶಸ್ಥರು ಈ ಒಂದು ಶಿವಾರಪಟ್ಟಣ 8ನೇ ವಂಶಸ್ಥರು ಅಂತ ಹೇಳ್ಬಿಟ್ಟು ನಮ್ಮ ಶಿವಸುಜ್ಞಾನಮೂರ್ತಿ ಸ್ವಾಮೀಜಿಗಳು ಇದೇ ನಗರದಲ್ಲಿ ರಾಜಶೇಖರ ಅವ್ರ ಮನೆಯಲ್ಲಿ ಹೇಳಿದ್ರು. ಅವರು 3 ಜನ ಸ್ವಾಮೀಜಿಗಳು ಬಂದಾಗ, ಸ್ವಾಮಿ ಈ ಶಿವಾರಪಟ್ಟಣಕ್ಕೆ ಬಂದು ಹೆಂಗಿದೆ ಪ್ರಸಿದ್ಧಿ ಇದೆ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು. ಒಂದು ವಿಚಾರ, ಒಂದು ಈ ಕೈದಾಳ ವಿಚಾರವಾಗಿ ಮಾತಾಡ್ತಾ ಇರುವಾಗ ಇದೇ ಒಂದು ಮನೆಯಲ್ಲಿ ಈ ಶಿವಾರಪಟ್ಟಣ ಒಂದು 8ನೇ ವಂಶಸ್ಥರು ಇವರು, ಜಕಣಾಚಾರ್ಯರ 8ನೇ ವಂಶಸ್ಥರು. ಅದು ನಮ್ಗೆ ಭಾರಿ ಹೆಮ್ಮೆ. ಇವತ್ತಿಗೂ ಅಷ್ಟೇ ನಾವೆಲ್ಲ ಒಂದು ಬಂಧುಗಳ ಥರ ಇರ್ತೀವಿ ಅವತ್ತು ಇವ್ರು ಬೇರೆ ಅವ್ರು ಬೇರೆ ಅನ್ನೋ ಒಂದು ವಿಚಾರಗಳೇ ಇಲ್ಲ, ನಮ್ಮ ಜಾಯಮಾನದಲ್ಲಿ ಬಂದಿಲ್ಲ ಅದು. ಆ ದೃಷ್ಟಿಯಿಂದ ಕೋಲಾರದಲ್ಲಿರ್ತಕ್ಕಂಥ ಆಸ್ತಿ ಪಾಸ್ತಿಗಳು ದೇವಾಲಯ ಸಂಬಂಧಪಟ್ಟಿದ್ದು ನೀವೆಲ್ಲ ಸಲಹೆಗಳು ಕೊಡಿ. ನಾವು ನಿಮ್ಮ ಹಿಂದೆ ಒಂದು ಸಿಪಾಯಿಗಳು, ಇಷ್ಟು ವಯಸ್ಸಾಗಿದ್ರು ಕೂಡ ನಾವು ಸಿಪಾಯಿಗಳ ಥರ ನಿಂತ್ಕೊಳ್ತೀವಿ. ನಮ್ಮ ಸಲಹೆಗಳನ್ನ ನೀವು ಪಡ್ಕೊಳ್ಳಿ, ನಿಮ್ಮ ಸಲಹೆಗಳನ್ನ ನಾವು ಪಡ್ಕೊಳ್ತೇವೆ. ಅದನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಒಂದು ವಿಚಾರ ಒಂದೇ ಒಂದಿರೋದು. ಆ ದೃಷ್ಟಿಯಿಂದ ನಮ್ಮ ಪಾಂಚಾಲ್ ವಿಶ್ವಕರ್ಮ ಅವ್ರಿಗೆ ಒಳ್ಳೆ ಒಂದು ವಿಚಾರ ಇದೆ. ಅದನ್ನು ಸುಮಾರು ವರ್ಷದಿಂದ ಹೇಳ್ತಾ ಇದ್ದಾರೆ ನಮಗೆ, ಅದನ್ನು ಅಭಿವೃದ್ಧಿ ಮಾಡಬೇಕು, ಅದು ಸರ್ಕಾರಕ್ಕೆ ಸೇರಿರ್ತಕ್ಕಂಥ ಜಾಗಗಳನ್ನ ನಾವು ತಗೋಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ಪುರುಷೋತ್ತಮಾಚಾರ್ಯರು ಮತ್ತು ಇಲ್ಲಿರ್ತಕ್ಕಂಥ ಶಿವಾರ್ಪಣೆ ಖ್ಯಾತ ಶಿಲ್ಪಿಗಳು ಮತ್ತು ಅನೇಕ ಬೇರೆ ಬೇರೆ ತಾಲೂಕುಗಳಿಂದ ಇರ್ತಕ್ಕಂಥ ಎಲ್ಲ ವಿಶ್ವಕರ್ಮ ಮುಖಂಡರುಗಳು ಅದರ ಬಗ್ಗೆ ಚಿಂತನೆ ಮಾಡಿ ಜಿಲ್ಲಾ ಕೇಂದ್ರದಲ್ಲಿ ನಮ್ಮ ಜಗನ್ನಾಥಾಚಾರ್ಯ ಹೇಳ್ತಾ ಇದ್ರು ದೇವಸ್ಥಾನಕ್ಕೆ ನಿನ್ನೆ ದರ್ಶನ ಮಾಡುವಾಗ, ತಾಯಿ ತುಂಬ ರೂಪದಿಂದ ಇದ್ದಾರೆ, ತುಂಬ ಕಳೆ ಇದೆ ಇದರಲ್ಲಿ, ಒಳ್ಳೆ ಶಕ್ತಿ ಇದೆ ಇದು ಅಂತ ಹೇಳ್ಬಿಟ್ಟು ಈ ಎಲ್ಲ ವಿಚಾರ ಆ ದೇವಾಲಯನ ಅಭಿವೃದ್ಧಿ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೆ. ನಮಸ್ಕಾರ.